ಬಲಿಷ್ಠತೆ ಆಕ್ರಮಣ ಅಂಕಣದಲ್ಲಿ ಹೊರಭಾಗದಲ್ಲಿ ಗುರುತಿಸಿಕೊಳ್ತಾ ಇದೆ ಚೆಂಡು. ಹದಿನೇಳು ಇಪ್ಪತ್ತ ಒಂದು, ಹದಿನೆಂಟು ಇಪ್ಪತ್ತ ಒಂದು. ಬೆನ್ನಟ್ಟಿ ಬರುವಂತ ನಿರೀಕ್ಷೆಯಲ್ಲಿ ಆ ಭಾಗದ ಡೇಂಜರ್ ಬಾಯ್ಸ್. ಹದಿನೆಂಟು ಇಪ್ಪತ್ತೊಂದರಲ್ಲಿ ಸರ್ವಿಸ್. ಎಸ್, ಹೊಡೆತಕ್ಕೆ ಆ ಭಾಗದಲ್ಲಿ ತಡೆತ. ಇದೇ ಸಂಖ್ಯೆ ಹನ್ನೊಂದರಲ್ಲಿ ಗುರುತಿಸಿಕೊಂಡಂತ ಬಿಲಾಲ್ ಈ ಭಾಗದಿಂದ ಆ ಭಾಗಕ್ಕೆ ಹೋಗಲ್ಪದಂತ ವಾಲಿಬಾಲ್. ಹತ್ತೊಂಬತ್ತು ಇಪ್ಪತ್ತ ಒಂದು ಬೆನ್ನಟ್ಟಿ ಬರ್ತಾ ಇದೆ ಡೇಂಜರ್ ಬಾಯ್ಸ್. ಎಸ್, ಅಂಕಣದ ಹೊರಭಾಗದಲ್ಲಿ ಗುರುತಿಸಿಕೊಳ್ತಾ ಇದೆ. ಇಪ್ಪತ್ತ ಎರಡು ಹತ್ತೊಂಬತ್ತು, ಟ್ವೆಂಟಿ ಟೂ ನೈನ್ಟೀನ್. ಎಸ್, ಅದ್ದೂರಿ ಆಕ್ರಮಣ. ಇಪ್ಪತ್ತು ಇಪ್ಪತ್ತೆರಡು, ಎರಡು ಅಂಕದ ಮುನ್ನಡೆಯಲ್ಲಿ ಈ ಭಾಗದ team S V. Twenty twenty two. Yes, ಚೆಕ್ಔಟ್ ನ ಲಾಭ ಇಪ್ಪತ್ತ ಒಂದು ಇಪ್ಪತ್ತೆರಡು.
ಎಸ್, ಜಾಣ್ಮೆಯ ಹೊಡೆತದೊಂದಿಗೆ ಇಪ್ಪತ್ತ ಮೂರು ಇಪ್ಪತ್ತ ಒಂದರಲ್ಲಿ ಸಾಗಿ ಬರ್ತಾ ಇದೆ. ಮುಂದಿನ ಪಂದ್ಯಾಟಕ್ಕಾಗಿ ಎರಡು ತಂಡಗಳು ಕೂಡ ಸಜ್ಜಾಗುವಂತೆ ಮನವಿಯನ್ನು ಮಾಡಿಕೊಂಡವರಿದ್ದೇವೆ. ಕಾಟಿಪಳ್ಳ ಫ್ರೆಂಡ್ಸ್ ಗಣೇಶ್ಪುರ ವಿರುದ್ಧವಾಗಿ ಬಿಂದಾಸ್ ಬಾಯ್ಸ್. ಇಪ್ಪತ್ತ ಮೂರು ಇಪ್ಪತ್ತ ಒಂದು. ಎಸ್, ಸೆಟ್ ಪಾಯಿಂಟ್ ಇಪ್ಪತ್ತ ನಾಲ್ಕು ಇಪ್ಪತ್ತ ಒಂದರಲ್ಲಿ ಸಾಗಿ ಬರ್ತಾ ಇದೆ. ಎಸ್, ಪಂದ್ಯಾಟವನ್ನು ಗೆದ್ದುಕೊಳ್ತಾ ಇದೆ ಟೀಮ್ ಎಸ್ ವಿ. ಅಭಿನಂದನೆ ಸಲ್ಲಿಸಿಕೊಂಡವರಿದ್ದೇವೆ.